ಸ್ನೇಹಿತರೆ, ಮನೆಯ ಕೈತೋಟದಲ್ಲಿ ಬಾಳೆ ಗಿಡವೊಂದನ್ನು ನೆಟ್ಟರೆ ಅದು ಗೊನೆ ಬಿಟ್ಟು ಸಾಯುವ ತನಕ ಪ್ರತಿಯೊಂದು ಭಾಗವನ್ನು ನಾವು ಉಪಯೋಗ ಮಾಡಿಕೊಳ್ಳಬಹುದು. ಬಾಳೆ ಎಲೆಯನ್ನು ಊಟ ಇತ್ಯಾದಿಗಳಲ್ಲಿ ಬಳಸಿದರೆ ಬಾಳೆ ದಿಂಡು, ಬಾಳೆ ಕುಂಡಿಗೆ, ಬಾಳೆಕಾಯಿ, ಬಾಳೆಹಣ್ಣು ಹೀಗೆ ಪ್ರತಿಯೊಂದು ಭಾಗವನ್ನು ಅಡುಗೆಗಳಲ್ಲಿ ಉಪಯೋಗಿಸುವುದಷ್ಟೇ ಅಲ್ಲದೆ ಬಾಳೆ ನಾರನ್ನು ಹೂ ಕಟ್ಟೋಕೆ, ಸಣ್ಣ ಪುಟ್ಟ ಕೈಗಾರಿಕೆ ಮಾಡೋಕೆ, ಬುಟ್ಟಿ, ಚಾಪೆ ಇತ್ಯಾದಿಗಳನ್ನು ಹೆಣೆಯೋಕೆ ಉಪಯೋಗಿಸಿಕೊಳ್ಳಬಹುದು. ಹಾಗೆಯೇ ಈ ಬಾಳೆ ಗೊನೆಗೆ ಕುಂಡಿಗೆ ಬಂದವಾಗ ಕುಂಡಿಗೆಯಿಂದ ಅಡುಗೆಯನ್ನು ಮಾಡ್ತೀವಿ. ಈ ಕುಂಡಿಗೆಯ ಅಡುಗೆಯಷ್ಟೇ ಅಲ್ಲದೆ ನಾವು ಚಿಕ್ಕವರಿರುವಾಗ ಈ ಕುಂಡಿಗೆಯ ಮೇಲ್ಪದರವನ್ನು ತೆಗೆದು ಒಳಗಡೆ ಇರುವ ಈ ಬಾಳೆ ಹೂವನ್ನು ಅದರ ಒಳಗಿನ ಸಿಹಿಯಾದ ದ್ರವರೂಪದ ಪದಾರ್ಥವನ್ನು ಮಕರಂದದಂತೆ ಸವಿಯುವ ಖುಷಿಯು ಮರುಕಳಿಸುತ್ತದೆ. ಹಾಗೆಯೇ ಆ ಬಾಳೆಗೊನೆಯ ಕುಂಡಿಗೆಯಲ್ಲಿ ಪ್ರತಿದಿನ ಬೆಳಗ್ಗೆ ಆಗುವಾಗ ಈ ರೀತಿಯಾದ ಕವಚವು, ನಾವು ಬಾಳೆ ಕುಕ್ಕಡ ಅಂತೀವಿ, ಅದು ತನ್ನಷ್ಟಕ್ಕೆ ಉದುರಿ ಬೀಳುತ್ತದೆ. ಇದರ ಕವಚವನ್ನು ನಾವು ಗೊಜ್ಜು ಇತ್ಯಾದಿಗಳಲ್ಲೂ ಉಪಯೋಗಿಸೋದಷ್ಟೇ ಅಲ್ಲದೆ ಬಾಲ್ಯದಲ್ಲಿರುವಾಗ ಇದರ ಯಾವ ರೀತಿಯಾಗಿ ಆಟ ಆಡ್ತೀವಿ ಅಂತ ಅನ್ನೋದನ್ನು ಮೊಮ್ಮಗಳು ವ್ಯಾಪ್ತಿ ಮತ್ತು ಅವಳ ಗೆಳತಿ ವಿವಾಂಶ ಅವರ ಜೊತೆಗೆ ಈ ಬಾಳೆ ಕುಕ್ಕಡದ ಆಟ ಆಡುವ ವಿಧಾನವನ್ನು ವಿವರಿಸ್ತಾ ಇರೋದನ್ನು ನೋಡಬಹುದು.
ಒಂದು ಸೈಡಿಗೆ ತೆಗೆ, ಹಾಗೆ ಹೀಗೆ ಒಂಚೂರು ಹೀಗೆ ಮಾಡಿದ್ರೆ ಇದೆ, ಹೀಗೆ ಮಾಡಿದರೆ ಇದೆ, ಹೀಗೆ ಬರ್ತದೆ. ಹಾಂ, ಈಗ ಇನ್ನೊಂಚೂರು ಹಿಂಗಿದೆ ತೆಗೆ. ಹಾಗೆ ಒಂಚೂರು ಅಷ್ಟೇ ಎರಡು ಮೂರು ತೆಗೆದು ಸಪೂರ ತೆಗೆ, ಆದಷ್ಟು ಸಪೂರ ತೆಗೆ.
Take it from here also.
ಅದನ್ನು ಒಬ್ಬರು ಅದ್ರೊಳಗೆ ಹಾಕಿ. ಹಾಂ, ಅದ್ರೊಳಗೆ ಹಾಕಿ, ಆ ಎಂಡ್ ಕೆಳಗೆ ತಗೋ. ಹಾಗಲ್ಲ, ನಿಧಾನ ಮಾಡಿ, ನಿಧಾನ ಮಾಡಿ. ಹಾಂ, ಹಾಗೆ ಮಾಡ್ತಾಯಿರಿ. ನಿಧಾನ ಮಾಡಿ. ಯಾರ್ದು ಲೇಟಾಗಿ ಕಟ್ಟಾಗ್ತಾ ಅವು ವಿನ್ ಆದ ಲೆಕ್ಕ. ನಿಧಾನ ಮಾಡವು. ಎಷ್ಟೊತ್ತಾದರೂ ಕಟ್ಟಾಗೋದಿಲ್ಲ, ಹೌದಾ? ನಿಧಾನ ಆಡ್ತಾ ಇದ್ರೆ ಕಟ್ಟಾಗೋಲ್ಲ.
<laughs> You don't make my to cut. Yours is cutting. I can see from
ಏನಾದ್ರು ಒಂದು ಸಾಂಗ್ ಹೇಳಿ.
ಸಾರಿ ಸಾ ರೇ ಗ ಮ ಪ ಧ ಪ ಸಾ ರೇ ಗ ಮ ಪ ಧ ಪ ಪದ ನಿ ಸ ನಿ ದ ಪ ಪದ ನಿ ರಿ ನಿ ದ ಪ ಮ ಪ ಮ ಗ ಮ ಗ ರೇ ಗ ರೆ ಸ ಮ ಪ ಮ. ಶಿಲೆಗಳೆಲ್ಲ ದೇವರಂತೆ. ಅದನ್ನ ಹೇಳ್ತೀನಿಲ್ಲ. ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು, ಚಿಕ್ಕವ್ವ ಚಿಕ್ಕವ್ವ.
ಎನ್ನುತ ತನ್ನಯ ಗೆಳೆಯರ ಕರೆದಿತ್ತು. ಅದ ಕೇಳಿ ನಾ ಮೈ ಮರೆತೆ ಹಾಡಿದೆ ಈ ಕವಿತೆ ನಾ.
ಬಾಲ್ಯದಲ್ಲಿ ಈ ಆಟವನ್ನು ಆಡುವ ಸವಿಯು ನಿಮಗೂ ಮರುಕಳಿಸಿದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನುಭವವನ್ನು ತಪ್ಪದೇ ಹಂಚಿಕೊಳ್ಳಿ. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.